ಬಿಜೆಪಿ ಮತ್ತು ಜೆಡಿಎಸ್ ದೋಸ್ತಿಗಳ ಸಭೆ ಮುಕ್ತಾಯವಾಗಿದೆ. ಬಿಜೆಪಿ ಮತ್ತು ಜೆಡಿಎಸ್ ದೋಸ್ತಿಗಳ ಸಭೆ ಮುಕ್ತಾಯಗೊಂಡಿದೆ. ಬೆಂಗಳೂರಿನ ಎಂಜಿ ರಸ್ತೆಯ ಹೋಟೆಲ್ನಲ್ಲಿ ಸಭೆ ನಡೆದಿತ್ತು. ಸಭೆಯನ್ನ ಮುಗಿಸಿ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಹೊರಟಿದ್ದಾರೆ. ಇನ್ನು ನಾಳೆ ಬೆಳಿಗ್ಗೆ ಎಂಟು ಗಂಟೆಗೆ ವಿಧಾನಸೌಧಕ್ಕೆ ಬರುವಂತೆ ಸೂಚನೆಯನ್ನ ಕೊಡಲಾಗಿದೆ. ವಿಪಕ್ಷ ನಾಯಕ R Ashok ಅವರ ಕೊಠಡಿಗೆ ಬರುವಂತೆ ಸೂಚಿಸಲಾಗಿದೆ. ಬಿಜೆಪಿ ಮತ್ತು ಜೆಡಿಎಸ್ ದೋಸ್ತಿ ನಾಯಕರು ಸಭೆಯನ್ನ ನಡೆಸಿದ್ರು. ತುಂಬಾ ಹೊತ್ತು ಈ ಸಭೆ ನಡೀತು. ಸಭೆಯಲ್ಲಿ ಶಾಸಕರಿಗೆ ಒಂದಷ್ಟು ಸಂದೇಶವನ್ನ ಕೊಡಲಾಗಿದೆ. ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಕೆಲಸವೂ ಕೂಡ ಆಗಿದೆ. ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಸಭೆಯನ್ನು ಮುಗಿಸಿ ಸದ್ಯಕ್ಕೆ ಹೊರಟಿದ್ದಾರೆ. ನಾಳೆ ಎಲ್ಲರೂ ಕೂಡ ನೇರವಾಗಿ ವಿಧಾನಸೌಧಕ್ಕೆ ಎಂಟು ಗಂಟೆಗೆ ಬರಬೇಕು, R Ashok ಅವರ ಕೊಠಡಿಗೆ ಎಲ್ಲರೂ ಕೂಡ ಆಗಮಿಸಬೇಕು ಅಂತ ಸೂಚಿಸಲಾಗಿದೆ.
ಚರ್ಚೆ ನೋಡಿ, ನಮ್ಮ ನಮ್ಮ ಮತ ಏನಿದೆ, ನಮ್ಮ ಮತವನ್ನು ಯಾವ ರೀತಿ ಹಾಕಬೇಕು ಅನ್ನೋದ್ರ ಬಗ್ಗೆ ಒಂದು ಮಾಮೂಲಿ ಚರ್ಚೆ ಅಷ್ಟೇ. ಇದರಲ್ಲೇನು ದೊಡ್ಡ ವಿಶೇಷ ಏನಿಲ್ಲ. ಊಟಕ್ಕೆ ಅಂತ ಸೇರಿದ್ದು, ಊಟ ಮುಗಿಸ್ಕೊಂಡು ಹೊರಟಿದ್ದು. ನೋಡಿ, ನಮ್ಮ ನಮ್ಮ ಮತ ಏನಿದೆ, ನಮ್ಮ ಮತವನ್ನು ಯಾವ ರೀತಿ ಹಾಕಬೇಕು ಅನ್ನೋದ್ರ ಬಗ್ಗೆ ಒಂದು ಮಾಮೂಲಿ ಚರ್ಚೆ ಅಷ್ಟೇ. ಇದರಲ್ಲೇನು ದೊಡ್ಡ ವಿಶೇಷ ಏನಿಲ್ಲ. ಊಟಕ್ಕೆ ಅಂತ ಸೇರಿದ್ದು, ಊಟ ಮುಗಿಸ್ಕೊಂಡು ಹೊರಟಿದ್ದು. ನೋಡಿ, ನಮ್ಮ ನಮ್ಮ ಮತ ಏನಿದೆ, ನಮ್ಮ ಮತವನ್ನು ಯಾವ ರೀತಿ ಹಾಕಬೇಕು ಅನ್ನೋದ್ರ ಬಗ್ಗೆ ಒಂದು ಮಾಮೂಲಿ ಚರ್ಚೆ ಅಷ್ಟೇ. ಇದರಲ್ಲೇನು ದೊಡ್ಡ ವಿಶೇಷ ಏನಿಲ್ಲ. ಊಟಕ್ಕೆ ಅಂತ ಸೇರಿದ್ದು, ಊಟ ಮುಗಿಸ್ಕೊಂಡು ಹೊರಟಿದ್ದು. ನೋಡಿ.